ಏನಯ್ಯ ನೀನು ಗೊತ್ತಾಗತ್ತಲ್ಲ ಬಾ. ರೆಡಿನಮ್ಮ?
Ready sir.
Hero ಎಲ್ಲಿದಾನೆ?
ಗೊತ್ತಿಲ್ಲ ಸರ್.
ಎಲ್ಲಿರ್ತಾರ ಅವರು? ಮೇಕಪ್ ಮಾಡೋದು ಇನ್ನೂ ಮುಗ್ದಿಲ್ಲ. ರೆಡಿ ಏನಯ್ಯ? ಬಾರಾಯ.
ಹಾ, ರೆಡಿ ಸರ್, ಬರ್ತಾ ಇದ್ದೀನಿ.
Okay, ready, camera, action. Cut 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 cut.
Sir, ಯಾಕೆ ಕಟ್ ಮಾಡಕ್ ಹೋಗಿದ್ರಿ?
ಎಷ್ಟಾದ್ರು ಸರಿ ಇಲ್ರಿ ಹೀರೋನಿದು.
ಸರಿ ಅಲ್ರಿ ಮೇಡಮ್ ಅವರ, ಸ್ವಲ್ಪ ಸರಿ ಮಾಡ್ಕೊಡ್ರಿ.
ಹಾಂ, ಸ್ವಲ್ಪ ತಿಳ್ಕೊರಿ.
ಏನದು
ಮೇಕಪ್ ಮ್ಯಾನ್.
ಸರ್.
ಹಾಂ, ಬಂದಮ್ಮ. ಹಾಂ, ಓಕೆ ಓಕೆ ಓಕೆ.
ಎಲ್ಲ ಬರಬರಿ ಮಾಡ್ರಿ.
ಎಲ್ಲ ಓಕೆ. ಹಾಂ, ನೋಡ್ರಿ, ಗಮನ ಇಟ್ಟ ನೋಡ್ರಿ.
ಭಾಳ ಕಷ್ಟಪಟ್ಟು ಈ ವಿಡಿಯೋ ಮಾಡಕತ್ತಾರಿ ಸರ್.
ಹಾಂ, ಇದು ಭಾಳ ಸಮ್ಮದ ಐತ್ರಿ, ಹಿಟ್ ಆಗ್ಬೇಕ್ರಿ.
ಇದು ನಂಬರ್ 1 ಹಿಟ್ ಆಗ್ಬೇಕ್ರಿ ಇದು ವಿಡಿಯೋ.
ಓಕೆ ಓಕೆ, ನೀವು ರೆಡಿ ಇದ್ರಿ?
ಈ ಸರ ಹೀರೋ ಸಣ್ಣಾಗದ ನೋಡ್ರಿ.
ರೆಡಿ ಇದೀನಿ, ರೆಡಿ ಇದೀನಿ, ರೆಡಿ
ಎಲ್ಲ ಬರೋಬರಿ ಐತ್ರಿ.
ಆ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಆಗೈತಿ ನೋಡಿ ಸರ್.
ಸ್ಮೈಲ್ ಇರ್ಬೇಕು ಮುಖದಲ್ಲಿ, ಎಲ್ಲ ಓಕೆ ಐತಿ.
ಆ ಇನ್ಶರ್ಟ್ ನೋಡ್ರಿ, ಸ್ವಲ್ಪ ಟೈಟ್ ಕಾಣ್ತೈತಿ. ಓಕೆ ಐತ್ರಿ.
ಓಕೆ, ಹ್ಞೂ, ಓಕೆ.
ಹಾ, ಲೈಟ್ ಬರ್ರಿ ಮೇಡಮ್ ಅವ್ರ, ಬರ್ರಿ ಸೈಡ್ ಬರ್ರಿ, ಸೈಡ್ ಬರ್ರಿ.
ಸೈಡ್ ಬರ್ರಿ ನೀವು, ಸೈಡ್ ಬರ್ರಿ.
ಡೈರೆಕ್ಟ್
ಹಾಂ, ನೀಟಾಗಿ ನಿಲ್ರಿ. ಹಾಂ, ನೀವು ಸ್ವಲ್ಪ ಹತ್ತಿರ ಬಾರಪ್ಪ. Okay, camera, light, action.
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ. ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ.
ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರುತ್ತೈತೆ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರುತ್ತೈತೆ ಹೊಳ್ಳಿ ಹೊಳ್ಳಿ. ಹುಡುಗಾಟಾದ ನಿನ್ನ ಚಾಳಿ, ಹುಡುಗಾಟಾದ ನಿನ್ನ ಚಾಳಿ, ಆಡಿ ಆಡಿದ ಉಕುಳಿ.
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ. ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತೆ ಒಳ್ಳಿ ಒಳ್ಳಿ.
Stop stop stop. Light, camera, action. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಹುಡುಗಿ ಅಂಗಳಕ ಬಾರ ಹೊಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ. ಹಾ, ಹೆಂಗ್ರಿ ಅದ?
ಹೆಂಗ್ರಿ ಸರ್ ಅದ? ಹಿಂಗ ಆಡ್ರಿ, ಹಿಂಗ್ ಮಾಡ್ಬೇಕ್ರಿ. ಹಾ ಮಾಡಿ ಸರ,
ಬರ್ಬೇಕಲ್ಲ. ಹಾ, ಸರಿ, ಸಮೀಪ ಬರ್ರಿ.
ಸೀರಿಯಸ್ ತಗೋರಿ ಸರ್.
ಹಾ, ಓಕೆ, ರೆಡಿ, ಕ್ಯಾಮ್ರಾ, ಆಕ್ಷನ್.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರೆವಲ್ಲಿ.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರೆವಲ್ಲಿ, ಹಿಂಗ್ಯಾಕೆ ಎಲೆ ಬಾಲೆ ನನ್ನ ಕೊಲ್ಲುವುದು ಬಿಡವಲ್ಲಿ.
ಕೈ ಹಿಡಿದರು ಹಿಡಿವಲ್ಲಿ, ಮದುವೆ ಆಗಾಕ ಬಿಡವಲ್ಲಿ.
ಸ್ವಲ್ಪ ಏನ್ ಯಾವ ಟೈಮ್ ರೀ ಇದು?
ಸ್ನಾಕ್ಸ್.
ಲಂಚ್.
ಹಾಗ್ರೆ snacks, tea break.
Lunch break ಅಂತಾರ.
Tea break ಮಾಡಿ. ಬ್ಯಾಕಪ್. ಹಾ, ಎಲ್ಲರೂ ಕೂಲ್ ಡ್ರಿಂಕ್ಸ್ ಕುಡೀರಿ, ಆದ್ಮ್ಯಾಗ ಮಾಡೋಣ.
ಸರ್.
ನಿಧಾನ ತೋರಿ.
ಪಿಕ್ಚರ್ ಹಿಟ್ ಆಗತ್ರಿ.
ಓಕೆ ರೀ.
ನೀವು ಬಂಡವಾಳ ಹಾಕಾಕತ್ತಿರ, ತಕ್ಕಂತೆ ಆಗ್ಬೇಕು.
ಹಾಕೊಂಡ್ರಿ ಹಾಕೊಂಡ್ರಿ.
ಸ್ವಲ್ಪ ನೀವು ಮನುಷ್ಯನ ಮೇಲೆ ತಗೊಂಡ್
ನೋಡಮ್ಮ.
ಮಾಡ್ತೀನಿ.
ಚೆನ್ನಾಗಿ ಮಾಡ್ಬೇಕು, ನೀಟಾಗಿರ್ಬೇಕು, ಪಿಕ್ಚರ್ ನಂಬರ್ 1 ಅನ್ಸ್ಕೋಬೇಕು. ನೋಡಿ, ಚೆನ್ನಾಗಿ ಮಾಡಿ ಎಲ್ಲರೂ.
ನಮಸ್ಕಾರ ಡೈರೆಕ್ಟರ್ ಸಾಹೇಬ್ರ.
ನಮಸ್ಕಾರ ರೀ.
ನಮಸ್ಕಾರ, ಆರಾಮದ್ರಿ ಸರ್?
ಏನು 6 ತಿಂಗಳಾತ್ ನಾವು ನೀವು ಭೇಟಿ ಆಗ್ಲಾರ್ದ.
ಈ
ಏನು ಪಿಕ್ಚರ್ ಓಡ್ತದಂತ ಹೇಳಿ ತಿಳ್ಕೊಂಡಿದ್ದೀವಿ. ಏನು ನೀವು ರೊಕ್ಕ ಎಲ್ಲ ರಗಡ್ ಹಾಕಿರಿ, ನಮ್ಮ ಟೀಮ್ ಎಲ್ಲ ರಗಡ್ ಎಫರ್ಟ್ ಹಾಕಿ ಹೀರೋ ಹೀರೋಯಿನಿಯರು ನಮ್ದೆಲ್ಲ ಟೀಮ್ ರಗಡ್ ಕೆಲಸ ಮಾಡಿದ್ವಿ. ಪಾಪ ನಿಮ್ಗೆ ಇದಾತು. ಇನ್ನು ಹೆಂಗಾರ ಮಾಡಿದನ್ನು ಇನ್ನಟ್ಟು ಮಾಡಿ ಮೂವ್ ಆಗುವಂಗೆ ಮಾಡೋಣ ಪಿಕ್ಚರ್ ಕಷ್ಟಪಟ್ಟ.
ಏನು ಮಾಡೋದು ಸರ್, ಪ್ರಯತ್ನ ಅಂಕರು ಮಾಡೀವ್ರಿ, ಕೊಡವ ದೇವ್ರ ಅದಾನ್ರಿ.
ಅದು ಕರೆ ರೀ.
ಕಷ್ಟ ಅಂಕರು ಭಾಳ ಪಟ್ಟಿವಿ. ನೀವು ಡೈರೆಕ್ಷನ್ ಭಾಳ ಚಲೋ ಮಾಡಿರಿ ಸರ.
ಹೌದು ಹೌದು.
ನಿಮ್ಮ ಪ್ರತಿಫಲ ಸಿಗ್ಬೇಕು ಸರ. ನಾವು ಅಮೌಂಟ್ ಹಾಕಿದಕ್ಕೆ, ನೀವು ಕಷ್ಟಪಟ್ಟಿದ್ದಕ್ಕೆ ಎರಡು ಕೂಡಿ ಯಾರ ಸ್ವಲ್ಪ ದೇವ್ರಾಗ ಇವ್ರ ಏನ್ರ ಯಾರ ಕೇಳೋಣ್ರಿ. ನಮ್ಗೆ ಯಾರ ಹಿತೈಷಿಗಳು ಸಿಗ್ತಾರ ನೋಡೋಣ್ರಿ. ಈಗ ಸ್ವಲ್ಪ ಯಾರ ಒಬ್ಬೊಬ್ರು ಈಗ ಮಾಡ್ಸೋರು ಮಟ್ಟವ್ರು ಇರ್ತಾರೆ.
ಹ್ಞೂ ರೀ.
ಅದನ್ನು ಒಂದು ಸ್ವಲ್ಪ ಪ್ರಯತ್ನ ಮಾಡೋಣ ನೋಡೋಣ್ರಿ. ನಾವು ಅಂಕರು ಮನಿ ಕರ್ಕೊಂಡ್ವಿ, ಹೊಲ ಕರ್ಕೊಂಡೀವಿ, ಏನು ಕಿಶೆದಾಗ ಒಂದು ಬಿಡಿಗಾಸು ಇಲ್ರಿ ಸಾಹೇಬ್ರ. ಪಿಕ್ಚರ್ ಏನ್ರ ಓಡ್ತಂದ್ರ ನಮ್ಮ ನಸೀಬ್ ತೆಗಿತೈತಿ ಸರ್.
ಆಯ್ತು ರೀ.
ನಿಮ್ಮ ನಸೀಬ್ನು ತೆಗಿತೈತಿ. ನೋಡುನ್ ಬರ್ರಿ, ಇಲ್ಲಿ ಯಾರ ಸಿಗ್ತಾರ.
ಸಿಗ್ತಾರ.
ಒಂದು ಒಳ್ಳೆ ಸಾಮ್ಗಳು ಇದ್ರು ಅವ್ರ ಆಶೀರ್ವಾದ ತಗೊಂಡು ಹೋಗುವಂತ ವ್ಯವಸ್ಥೆ ಮಾಡೋಣಂತ್ರಿ.
ಅಲ್ಲಿ ಯಾರೋ ಒಬ್ರು ಕಾಣಕತ್ತಾರ ನೋಡ್ರಿ.
ಹೌದ್ರಿ, ಬಂದ್ ತಡ್ರಿ, ಈ ಕಡೆ ಬಂದ್ರಿ.
ನಮ್ಮ ಪರಿಚಯದವ್ರೊಬ್ರು ಬಂದಂಗ ಆತ್ ನೋಡ್ರಿ ಅಲ್ಲಿ.
ಹಾ, ಬರಾಕತ್ತಾರಲ್ರಿ.
ಹೌದು ಹೌದು.
ನಮಸ್ಕಾರ ರೀ ಗೋವಿಂದ ಭಟ್ರ.
ನಮಸ್ಕಾರ ನಮಸ್ಕಾರ. ಯಾಕೆ ಸರ್ ಭಾಳ ಆಗ್ತಿ, ಭಾಳ ವಿಚಾರ ಮಾಡತ್ತೀರಿ ಏನೋ ಒಂದು?
ಏನು ಮಾಡೋದ್ರಿ, ಪಿಕ್ಚರ್ಕ ಹುಯ್ ಅಂತ ದುಡ್ಡು ಹಾಕಿಬಿಟ್ಟಾರ. ನಾವು ಡೈರೆಕ್ಟ್ರಾಗಿ ನಾವು ಟೀಮ್ ತೊಗೊಂಡು ಕೆಲಸ ಮಾಡಿ ನಾವು ಪಿಕ್ಚರ್ ಮಾಡಿ ಕೊಟ್ಟಿವಿ. ಅದೀಗ ಓಡವಲ್ರಿ. ಹಿಂಗಾಗಿ ಪಿಕ್ಚರ್ ಓಡಿದ್ರೆ ನಮ್ಮ ಕೈಯಾಗ ದುಡ್ಡು ಆಕ್ಕವ, ಮುಂದಿನ ಪಿಕ್ಚರ್ ಮಾಡಕ್ಕೆ ಅನುಕೂಲ ಆಕತಿ. ಡೈರೆಕ್ಟರ್ಗಳು ಮತ್ತು ಪ್ರೊಡ್ಯೂಸರ್ ಕಷ್ಟ ಏನು ಅನ್ನೋದು ನಮ್ಗೆ ರಗಡ್ ಅನುಭವ ಆಗಿಬಿಟ್ಟತಿ. ನಿಮಗೆ ಯಾರು ಒಬ್ಬರು ಒಳ್ಳೆಯ ಸ್ವಾಮಿಗಳಿದ್ರೆ ನೀವು ಒಟ್ಟು ನಮ್ಗೆ ಪರಿಚಯ ಮಾಡಿಸ್ಕೊಡ್ರಿ. ನಮ್ದು ಪಿಕ್ಚರ್ ಓಡುವಂಗೆ ಒಂದು ಏನಾರ ಸಿದ್ಧಿ ಮಾಡಿಕೊಡ್ತಾರ ನಾ ಹೇಳಿ ಬರ್ಲಾಟ.
ಬರ್ರಿ ಸ್ವಾಮಿಗಳು, ನಮ್ಮ ಪರಿಚಯ ಒಬ್ರು ಸ್ವಾಮಿಗಳವ್ರು ಬರ್ರಿ.
ಪರಿಚಯ ಅದಾರ್ರಿ.
ಬರ್ರಿ ಸ್ವಾಮಿಗಳವ್ರ ಪರಿಚಯ.
ಸಾಮ್ಗಳು ಚಲೋ ಅದಾರ್ರಿ.
ಏ ಚಲೋ ಅದ್ರ ಬರ್ರಿ ಬರ್ರಿ.
ನೋಡೋಣ್ರಿ, ಅವ್ರ ಆಶೀರ್ವಾದದಿಂದ ನಮಗ ಪಿಕ್ಚರ್ ಓಡಿದ್ರ ಭಾಳ ಅನುಕೂಲ ಆಕೈತ್ರಿ. ನಮಗಂಕರು ರೊಕ್ಕ ಹಾಕಿ ಸಾಕ್ ಬಿಡೋದು ಸರ್. ಮನ್ಯಾಗ ಮಕ್ಕಳ ಕಾಟ, ಹೆಂಡ್ರ ಕಾಟ, ಎಲ್ಲ ಪಿಕ್ಚರ್ ರೊಕ್ಕ ದುಡ್ಡು ಸುರಿವಿ ಮುಂದೆ ಯಾವಾಗ ನೀ ದುಡ್ಡು ತರ್ತಿ ಅಂತ ಬೇಯಕತ್ತಾರ ಸರ. ದೇವ್ರ ಪುಣ್ಯದ್ಲೆ ಎಲ್ಲರ ಒಬ್ರು ಅವ್ರ ಆಶೀರ್ವಾದಲಿಂದ ಪಿಕ್ಚರ್ ಓಡ್ತಂದ್ರ ನಮ್ದು ನಸೀಬ್ ತೆಗಿತೈತೆ ಸರ. ನಿಮ್ದು ಕಷ್ಟಪಟ್ಟಿದ್ದಕ್ಕೂ ನಿಮ್ಗೆ ಪ್ರತಿಫಲ ಸಿಗ್ತದೆ ಸರ.
ನಮಗೂ ಆಫರ್ ಬರೋವಲ್ಲು ರೀ. ಹಿಂಗಾಗಿ ಮುಂದಿನ ಈ ಪಿಕ್ಚರ್ ಹಿಟ್ ಆಗಿತ್ತ ಮುಂದಿನ ಪಿಕ್ಚರ್ಗೆ ಆಫರ್ ಬರ್ತಿದ್ದು, ಒಟ್ಟ ಆಫರ ಬರೋವಲ್ರಿ ನಮಗೂ ಈಗ.
ಬರ್ರಿ ಬರ್ರಿ ಸರ್, ಇಲ್ಲೇ ಸ್ವಾಮಿಗಳದ್ರಾಗ ಇಲ್ಲೇ ಕಟ್ಟಿ.
ಸ್ವಾಮಿಗಳು ಚಲೋ ಅದಾರ್ರಿ.
ಏ ಸ್ವಾಮಿಗಳೇನ A1 ಸ್ವಾಮಿಗಳು ರೀ. ನೋಡ್ರಿ ಸ್ವಾಮಿಗಳ ಶಿಷ್ಯರ್.
ಇವ್ರ ಸ್ವಾಮಿಗಳನ್ರಿ?
ಅಲ್ರಿ, ನಾವ್ ಶಿಷ್ಯ ರೀ.
ನಾ ಅಮ್ಮ ಸ್ವಾಮಿಗಳು ಮಾಡಿದ್ರಿ ನಿಮಗ.
ಅಜ್ಜಾರ್ ಅದಾರನ್ರಿ?
ಅದಾರಿ, ಬರ್ರಿ. ಅಪ್ಪಾರ, ಅಪ್ಪಾರ ರೀ, ಅಪ್ಪಾರ.
ಯಾಕೆ, ಏನಾಯ್ತು ಕಂದ?
ಅಲ್ಲಿ ಭಕ್ತರು ಬಂದಾರ ನೋಡ್ರಿ.
ನಾನೆಲ್ಲವನ್ನು ಅರಿತಿದ್ದೇನೆ, ಅದನ್ನೇ ನೀನು ಹೇಳೋ ಅವಶ್ಯಕತೆನೇ ಇಲ್ಲ. ಹೋಗು, ಟಮ್ ಟಮ್ ಬಾಜು ಒಂದು ಆಡು ಉಚ್ಚೆ ಆಗತೈತಿ, ಸ್ವಲ್ಪ ಹೋಗು.
ಗುರುಗಳ, ಎಚ್ಚರ ಆದ್ರಿ?
ಗುರುಗಳ,
ಎಚ್ಚರ ಆದೆ. ನಿಮಗೇನಾಗಬೇಕಾಗಿತ್ತು? ನಿಮಗೇನಾಗಬೇಕಾಗಿತ್ತು? ನಿಮಗೇನಾಗಬೇಕಾಗಿತ್ತು?
ಇವರು ಪ್ರೊಡ್ಯೂಸರ್ ರೀ, ನಾನು ಡೈರೆಕ್ಟರ್.
ಹಾಂ ಹಾಂ
ಇವರು ಭಾಳ ದುಡ್ಡು ಹಾಕಿ ಒಂದು ಚಲೋ ಪಿಕ್ಚರ್ ಮಾಡೀವ್ರಿ.
ಹ್ಞೂ
ನಮ್ದೊಂದು ಪಿಕ್ಚರ್ ಟೀಮ್ ಕಟ್ಕೊಂಡು ಮಾಡೀವಿ. ಅದು ಪಿಕ್ಚರ್ ಈಗ ಓಡುವಲ್ರಿ ಅಜ್ಜರ.
ಹ್ಞೂ ಹೌದಾ?
ಮುಂದಿನ ಪಿಕ್ಚರ್ ಮಾಡಾಕ ನಮ್ಗೆ ದುಡ್ಡೇ ಇಲ್ಲ. ಮನಿ ಪರಿಸ್ಥಿತಿ ಭಾಳ ಗಂಭೀರ ಆಗಿಬಿಟ್ಟೈತ್ರಿ.
ಆಯಿತು, ಇದನ್ನು ನಾನು ಎಲ್ಲವನ್ನು ಪರಿಹಾರ ಮಾಡುತ್ತೇನೆ.
ಮಾಡಿ
ಈ ಸಿನಿಮಾದ ನಟಿ ಅಂದರೆ ಹೀರೋಯಿನಿ ಎಲ್ಲಿದ್ದಾಳೆ?
ಅವರು ಅಲ್ಲೇ ಇದ್ದಾರೆ,
ಸ್ವಲ್ಪ ಕರೆಸಿ ಅವರು.
ಕರ್ಕೊಂಬರ್ತೀನಿ ತಡ್ರಿ. ಕಾರ್ ಗಾಡಿಯಲ್ಲಿ ಇದ್ದಾರೆ ಅಜ್ಜರ, ಕರ್ಕೊಂಬರ್ತೀನಿ.
ಏನ್ರಿ ಸ್ವಾಮಿಗಳು ಕಥಾರ ಏ ಖರೆ ಕರ್ನ ದೇವ್ರ
ಸ್ವಾಮಿಗಳು ಭಾರಿ ಇದಾರೆ ರೀ.
ಸ್ವಾಮಿಗಳ ಧ್ಯಾನದಾಗ ಹಿಂಗೆ ಅಂತ ಇರ್ತಾರನ್ರಿ?
ಸ್ವಾಮಿಗಳು.
ಧ್ಯಾನ
ಪವರ್ಫುಲ್ ಇದ್ದಂಗೆ ಅದಾರಿ.
ಪವರ್ಫುಲ್ ಇದ್ದಂಗೆ ಅದ ರೀ ಸ್ವಾಮಿಗಳು.
ನಮಸ್ಕಾರ ಮಾಡಮ್ಮ. ನಟಿನ್ ಕೇಳ್ಯಾರು, ನಿನ್ನೆ ಕೇಳ್ಯಾರ. ಈಗ ನಮಸ್ಕಾರ ಮಾಡು ಎರಡು ಕೈಲಿ. ಹಾ ಅಪ್ಪರ್ ಕರ್ಕೊಂಬಂದ್ ನೋಡ್ರಿ ನಟಿನ್.
ನಮಸ್ತೆ ಅಪ್ಪಾರ.
ಬಾಲಿ,
ಮಾತಾಡಮ್ಮ. ಇಲ್ಲಿ ಬಾ, ಇಲ್ಲಿ ಬಾರಮ್ಮ.
ನೀನು ಇಲ್ಲಿ ಬಾ, ನೀನು ಆ ಕಡೆ ಸರಿ.
ವಾಂತಿ ಗೀತಿ ಮಾಡಕತ್ತೀರೇನ್ರಿ?
ಹಾ.
ಅಪ್ಪಾರಿಗೆ ಎಚ್ಚರಾತಿ ಈಗ, ಎಚ್ಚರಾತ.
ಹಾಂ, ಎಸ್ ಸರ್.
ನಾನು ಈಗ ಅರಿತಿ ನಿಮ್ಮ ಸಮಸ್ಯೆಯಲ್ಲಿ ನಾ ಈಗ ತಿಳ್ಕೊಂಡೆ. ಹಾ ಬಾಲೆ, ನೀನು ಈ ಕಡೆ ಬಂದ್ಬಿಡು. ಹೇಳಿ, ನಿಮ್ಮ ಸಮಸ್ಯೆ ಏನೈತಿ ಹೇಳಿ.
ಹೇಳಿದ್ವಲ್ರಿ ಅಪ್ಪರ, ಪ್ರೊಡ್ಯೂಸರು ದುಡ್ಡ ಭಾಳಷ್ಟು ಹಾಕಿಬಿಟ್ಟಾರೆ ಅಪ್ಪರ. ಈಗ ನಾವು ನಮ್ಮ ಟೀಮ್ ಕಟ್ಕೊಂಡು ಎಲ್ಲ ನಾವು ಪಿಕ್ಚರ್ ಮಾಡಿ ಕೊಟ್ಟಿವ್ರಿ. ಪಿಕ್ಚರ ಮುಂದಕ್ಕೆ ಓಡವಲ್ರಿ.
ಹೌದ್ರಾ?
ಹಿಂಗಾಗಿ ನಮ್ಗ
ಮುಂದೆ ಕೊಡವಲ್ತಂದ್ರೆ ದುಗಿಸ್ಬೇಕಾಗಿತ್ತು ಅದನ್ನ.
ಹಂಗಂಗ್ರಿ ಅಪ್ಪರ, ಎಲ್ಲಾ ಕಡೆ ನಾವು ಪಬ್ಲಿಸಿಟಿ ಮಾಡಿದ್ರು ಕೂಡ ಅದು ಆಗವಲ್ದು. ನಿಮ್ಮ ಆಶೀರ್ವಾದದಿಂದ ಏನ್ರ ಇನ್ನು ಮುಂದರ ಮುಂದಕ್ಕೆ ಓಡ್ತತ್ತೋ ಏನೋ, ಪಬ್ಲಿಸಿಟಿ ಪ್ರಚಾರ ಜಾಸ್ತಿ ಆಗಿ ನಮ್ಮ ಪಿಕ್ಚರ್ ಓಡ್ತತೆ ಅನ್ನೋ ಒಂದು ಆಸೆಗೆ ಬಂದೀವ್ರಿ. ಹೆಂಗಾರ ಮಾಡಿ ಇದನ್ನ, ನಮಗೆ ಕಷ್ಟ ಭಾಳ ಆಗೈತ್ರಿ, ದುಡ್ಡು ಹಾಕಿದ್ದು ಬಂದಿಲ್ಲ. ಒಳ್ಳೆ ಮತ್ತೊಂದು ಪಿಕ್ಚರ್ ಮಾಡಕ್ಕೆ ಆಫರ್ಗಳ ಬರೋಲ್ರಿ ಅಪ್ಪರ.
ಎದಕ್ಕೆ ಬರವಲ್ತಂದ್ರೆ ನೀವು ನೋಡುವಂಥ ಸಿನಿಮಾ ತೆಗಿಯವಲ್ರಿ. ಹಿಂದಿನ ಕಾಲದಾಗ ಕಡಿಮೆ ರೊಕ್ಕ ಕೊಟ್ಟು ಮನೆತನ ಕುಟುಂಬ ಸಮೇತ ವೀಕ್ಷಣೆ ಮಾಡುವಂಥ ಸಿನಿಮಾ ಇತ್ತು. ಈಗ ಯಾವ ಥರ ಇದೆಯಪ್ಪ ಅಂತಂದರೆ ಆ ಥರ ಇಲ್ಲ. ಎಲ್ಲ ಅದು ನೋಡಬಾರ್ದು, ಹೇಳಬಾರ್ದು, ಕಿವಿಯಿಂದ ಕೇಳಬಾರ್ದು. ಆ ನಮೂನಿ ಸಿನಿಮಾ ತೆಗಿಯಕತ್ತಾರ. ಚಿಮಣ ಚಿಮಣ ಹಿಡ್ಕೊಂಡು ನೋಡ್ಬೇಕು ಸಿನಿಮಾ ಅಂತ ಸಿನಿಮಾ ಈಗ ಬರಾಕತ್ತಾವು. ಇದ್ರಾಗ ತಿಳ್ಕೊಂಬಿಡ್ರಿ ನೀವು. ಸಿನಿಮಾ ಹೆಂಗೆ ತೆಗಿಬೇಕಪ್ಪ ಅಂತಂದ್ರೆ ನಾಲ್ಕು ಮಂದಿ ಮೆಚ್ಚುವಂಥ ಸಿನಿಮಾ ತೆಗಿಬೇಕು.
ಹೌದ್ರಿ ಅಪ್ಪಾರ.
ಹೌದ್ರಿ ಅಪ್ಪರ.
ಯಾಕಂದ್ರೆ ಇದ್ರ ಪ್ರೊಡ್ಯೂಸರ್ ಯಾರದ ಯಾರದ್ರ?
ಇಲ್ಲಿ
ನಾವ್ ಅದೇವ್ರಿ.
ಹಾಂ, ಸ್ವಲ್ಪ ಮುಂದ್ಗಡೆ ಬನ್ನಿ ಇಲ್ಲಿ.
ಬರ್ರಿ.
ಹೇಳ್ರಿ ಅಪ್ಪಾರ.
ನಿಮ್ದು ಕೈ ಕೊಡಿ. ಕೈ ತೊಳ್ಕೊಂಬಂದಿರಣ?
ನೋಡ್ರಿ ಅಪ್ಪಾರ.
ಎಷ್ಟು ಸಲ ತೊಳೆದ್ರಿ ಮುಂದೆಯಿಂದ?
ಒಂದೇ ಸಲ ರೀ.
ಇನ್ನೊಂದ್ ಸಲ ತೊಳ್ಕೊಬೇಕಾಗಿತ್ತು.
ಒಮ್ಮೆ ನಾಳೆಗೆ ರೀ.
ಹೌದ್ರಿ?
ಹ್ಞೂ ರೀ.
ಹೌದನ್ರಿ. ಊಟ ಗೀಟ ಮಾಡಲ್ಲ?
ಸ್ವಲ್ಪ ಲೆಕ್ಕದ ಮ್ಯಾಗ ಹೊಂಟೀವ್ರಿ.
ಈಗ ಸಿನಿಮಾ ನಿಮ್ದು ಗ್ಯಾರಂಟಿ ಓಡುತ್ತೆ. ಯಾಕಪ್ಪ ಅಂತಂದ್ರೆ ನಾ ಹೇಳ್ತೀನಿ ಒಂದು ಮಾತು ಕೇಳ್ಕೊರಿ, ನೀವು ಯಾರು ತಪ್ಪು ಬಯಸಕ್ ಹೋಗ್ಬೇಡ್ರಿ. ಸಿನಿಮಾ ಯಾವ ಥರ ತೆಗಿಬೇಕಪ್ಪ ಅಂತಂದ್ರೆ ಹಿಂದ್ಗಡೆ ಸಿನಿಮಾ ಇದ್ದು ಹಿಂದಕ್ಕಿನ ಕಾಲದಾಗ ಅಣ್ಣವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರಿಗೆ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಷ್ ಸರ್ ಆಗಿರ್ಬೋದು, ಶಂಕರ್ನಾಗ್, ಟೈಗರ್ ಪ್ರಭಾಕರ್ ಸರ್ ಆಗಿರ್ಬೋದು, ಅವರಂತ ಸಿನಿಮಾ ತೆಗಿಬೇಕು. ನೀವು ಯಾವ ಥರ ತೆಗಿತೀರಪ್ಪ ಅಂತಂದರೆ ಈಗಿನ ಜನ್ರೇಸಲ್ಲಿ ಯಾವ ಸಿನಿಮಾನೂ ಸರಿ ಇರಲ್ಲ, ಆ ಥರ ಸಿನಿಮಾ ತೆಗಿಯಕತ್ತೀರಿ ನೀವು. ನಾಲ್ಕು ಮಂದಿ ನೋಡುವಂಥ ಸಿನಿಮಾ ಕೊಡ್ರಿ, ಒಂದು ಮೆಸೇಜ್ ಇಡ್ರಿ, ತಾನಾಗಿ ಬರ್ತೈತಿ.
ಆಯ್ತು.
ನಿಮ್ಮ ಗಲ್ಲ ಪೆಟ್ಟಿಗೆ ಆರಾಮ್ ಸೇರಿ ತುಂಬತೈತಿ, ನಿಮಗೂ ಕೈ ತುಂಬ ಸಂಬಳ ಸಿಗುತ್ತೆ ಅಂತ ಹೇಳಕತ್ತೀನಿ ನಾನು.
ಆಯ್ತು.
ಒಳ್ಳೆ ನಟನ ಹಿಡ್ರಿ, ಆರಾಮ್ಸೆ ಹೀರೋಯಿನ್ ಬರೋಬ್ಬರಿ ಚಂದ ಇದಕ್ಕೆ ಹಿಡಿದ ಕ್ಯಾಟ್ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿಸ್ರಿ, ಗ್ಯಾರಂಟಿ ಆಗುತ್ತೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಏನಾರ ತಪ್ಪು ಅಂತ ಹೇಳಿದ್ನಪ್ಪ ಅಂದ್ರೆ ದಯವಿಟ್ಟು ನನ್ನ ಕ್ಷಮೆ ಇಲ್ಲ ಸರ್, ಕ್ಷಮೆ ಇಲ್ಲ ಅಂತ ಕೇಳಕತ್ತೀನಿ ನಾನು. ಓಕೆ ಓಕೆ, ಎಲ್ಲರಿಗೂ ಶುಭವಾಗಲಿ, ಹೋಗಿ ಬನ್ನಿ.
ಬರೋಣ್ರಿ ಅಪ್ಪಾರ, ನಮಸ್ಕಾರ.
ಹಾಂ, ಬರ್ಬೇಕು ಬರ್ಬೇಕು.
ನಮಸ್ಕಾರ ಅಮ್ಮಾರ, ಹೋಗಿ ಬರ್ತೀವ್ರಿ.
ಹ್ಞೂ ಅಜ್ಜಾರ ಚಲೋ ಅದಾರಿ, ಹಿಮಾಲಯದಾಗ ಪರ್ವತದಾಗ ತಪಸ್ ಕುಂತ ಬಂದಂಗ ಅದಾರಿ.
ನಾವು ಯಾವ ರೀತಿ ತಪಸ್ಸು ಮಾಡಿ ಅಂದ್ರೆ ನಿಮ್ಗೆ ಇನ್ನೂ ಅರ್ತಿಲ್ಲ, ನೀವು ಇನ್ನೂ ಕೇಳಿಲ್ಲ ಅದನ್ನ.
ಇಲ್ರಿ, ಇದು ಆಕ್ಷನ್ ನೋಡಿದ್ರೆ ಹಿಮಾಲಯ ಪರ್ವತನ ಅಂತ ಅನ್ಸಾಕತೈತ್ರಿ ನನಗೆ.
ಹಿಮಾಲಯದಾಗ
ಥಂಡಿ ತರ ಅನ್ಸತೈತಿ.
ತಂಡಿ ತರ ಮಾಡಾಕತ್ತಿರಲ್ರಿ.
ಹಿಮಾಲಯದಲ್ಲಿ ಒಂದು ಲಿಂಬೆಹಣ್ಣು, ಲಿಂಬೆಹಣ್ಣಿನ ಮ್ಯಾಗ ಒಂದು ಕೇರು, ಕೇರಿನ ಮೇಲೆ ಒಂದು ಸೂಜಿ, ಸೂಜಿನ ಮೇಲೆ ಒಂದು ಪಲಂಗ್ ಇಟ್ಟು ತಪಸ್ ಮಾಡಿದವ್ರು ನಾವು.
ಹಾಂ. ಹ್ಞೂ ರೀ. ಅಪ್ಪರ ಸೂಜಿ ನಡ್ಲಿಲ್ಲನ್ರಿ?
ಪಲಂಗ್ ಇತ್ತಲ್ಲ, ಅದಕ್ಕೆ ನಟ್ಟಿಲ್ಲ.
ಹಾ ಹಾ, ಹಿಂಗನ್ರಿ ಅದು. ಹಾ, ಹ್ಞೂ ರೀ.
ಮತ್ತ ಅದ್ರ ಮ್ಯಾಗ ಕೌದಿ ಗೀದಿ ಎಲ್ಲ ಹಾಕಿದ್ವಿ, ಗಾದಿ ಇತ್ತು, ನಡಂಗಿಲ್ಲ.
ಹಾ, ಕೌದಿತ್ತ ಸೂಜಿ ನಡಂಗಿಲ್ಲ ಬಿಡ್ರಿ ಅಪ್ಪರ.
ಅದು ನಟ್ಟಿದ್ರಪ್ಪ ನಮಗೇನ್ ತ್ರಾಸ ಹಾಕಿದ್ದಿಲ್ಲ, ಯಾಕಂದ್ರೆ ನಾವು ದೊಡ್ಡ ದೊಡ್ಡ ತಪಸ್ ಮಾಡಿ ಬಂದವರು.
ಹೌದು ಹೌದು ರೀ ಅಪ್ಪರ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇಲ್ರಿ ಅಪ್ಪರ.
ಓಕೆ, ಎಲ್ಲ ಒಳ್ಳೇದಾಗುತ್ತೆ.
ಮುಂದ್ ಹ್ಞೂ ರೀ.
ಓಕೆ, ಎಲ್ಲರಿಗೂ ಶುಭ ಆಗಲಿ.
ಈ ಪಿಕ್ಚರ್ ಬಂಡವಾಳ ಬಂತಂದ್ರ ಅಪ್ಪರ ಮತ್ತೊಮ್ಮೆ ನಿಮ್ಗೆ ಬಂದು ನಿಮ್ಗೆ ದರ್ಶನ ಕೊಡ್ತೀನಿ ರೀ ಅಪ್ಪರ.
ದರ್ಶನ ಕೊಡಕಂದ್ರೆ ಮೊದ್ಲಕ್ ದರ್ಶನ ಕೊಟ್ಟವ್ರಿ ಇಲ್ಲಿ, ದಕ್ಷಿಣ ಇಸ್ಕೊರಿ.
ಹಾಂ ರೀ ಅಪ್ಪರ. ತಗೋರಿ, ಸದ್ಯಕ್ಕೆ 501 ರೂಪಾಯಿ ಕೊಡ್ರಿ ಅಪ್ಪರಿಗೆ. ನಮ್ಮ ಪಿಕ್ಚರ್ ಹಿಟ್ ಆತಂದ್ರ 5001 ಕೊಟ್ಟು ಆಶೀರ್ವಾದ ತೊಗೊಂಡ್ ಹೊಕ್ಕಿನಂತ್ರಿ.
ಪಿಕ್ಚರ್ ಓಡ್ ಬ್ಯಾನರ್ದಾಗ ನಿಮ್ದು ಅವ್ರದ್ದು ಕೂಡ್ಸೆ ಫೋಟೋ ಮನಗಂಡ ಹಾಕ್ತಿ.
ಹೋಗಿ ಬರೋಣ್ರಿ ಅಪ್ಪರ.
ಹಾ, ಬರ್ಬೇಕು ಬರ್ಬೇಕು.
ಹಾಂ ರೀ,
ಬರ್ರಿ, ಕೊಟ್ಟಿವಿ ಕೊಟ್ರಿ ಅದು.
ಕೊಟ್ರ ಎಷ್ಟು ಕೊಟ್ರಿ?
ಕೊಟ್ಟಿನ್ರಿ, ಅವ್ರ ಕಡೆ ಇಸ್ಕೋರಿ. ಏನ್ರಿ ಅಪ್ಪರ, ಎಲ್ಲ ಹಿಮಾಲಯದಾಗ ಅಂತೀರಿ, ಅದನ್ನು ನಿಮ್ಗೆ ಗೊತ್ತಾಗಿರ್ಬೇಕಲ್ರಿ ಅಪ್ಪರ.
ಅಲ್ಲಿ ರೊಕ್ಕ ಕತ್ತಿಲ್ಲ.